ಮುಧೋಳ ರಾಯಲ್ ಸ್ಕೂಲ್ನಲ್ಲಿ Kannada Dindima. ರಾಜ್ಯೋತ್ಸವದ ಪ್ರಯುಕ್ತ ಕುಣಿದು ಕುಪ್ಪಳಿಸಿದ ಮಕ್ಕಳು. ಅಡವಿ ದೇವಿಯ ಕಾಡು ಜನಗಳ ಹಾಡಿಗೆ ಹೆಜ್ಜೆ, ಕನ್ನಡಮ್ಮನ ವೈಭೋಗ ಸಾರಿ ಸಾರಿ ಹೇಳಿದ ಚಿಣ್ಣರು, ಸಾಂಪ್ರದಾಯಿಕ ಉಡುಗೆಯಲ್ಲಿ ಮಿಂಚಿದ ಪುಟಾಣಿಗಳು. ಇದು ಮುಧೋಳದಲ್ಲಿ ಕಂಡ ನೃತ್ಯ ಸಂಭ್ರಮ.
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ,
ಮುಧೋಳ ರಾಯಲ್ ಸ್ಕೂಲ್ ಅಂದ್ರೇನೆ ಭಾರಿ ವಿಶೇಷ. ಒಂದಲ್ಲ ಒಂದು ಭಿನ್ನ ವಿಭಿನ್ನ ಕಾರ್ಯಕ್ರಮಗಳಿಗೆ ಹೊಸ ಭಾಷ್ಯ ಬರೆಯಲಾಗುತ್ತೆ. ಇಂಗ್ಲಿಷ್ ಮಾಧ್ಯಮ ಶಾಲೆಯಾದ್ರೂ ಕನ್ನಡ ಅಭಿಮಾನ ಇಲ್ಲಿ ಹೆಚ್ಚಾಗಿಯೇ ಇದೆ ಅನ್ನೋದನ್ನ ಸಾಬೀತು ಮಾಡಿದ್ರು. ಗಿಡಕ್ಕೆ ನೀರುಣಿಸುವ ಮೂಲಕ ಚಾಲನೆ ಸಿಕ್ತು.
ಪ್ರತಿ ಜನ್ಮ ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ.
ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಎರಡನೇ ತರಗತಿ ಮಕ್ಕಳಿಗಾಗಿ ಚಿಣ್ಣರ ರಾಜ್ಯೋತ್ಸವ ಹೆಸರಿನಲ್ಲಿ ನೃತ್ಯ ಏರ್ಪಡಿಸಿದ್ರು. ಕನ್ನಡ ನೆಲ ಜಲ ಭಾಷೆಯ ಕುರಿತ ಹಾಡುಗಳಿಗೆ ಪುಟಾಣಿ ಮಕ್ಕಳು ಹೆಜ್ಜೆ ಹಾಕಿದ್ರು.
ರಾಯಲ್ ಶಾಲೆಯಲ್ಲಿ Karnataka ರಾಜ್ಯೋತ್ಸವದ ಅಂಗವಾಗಿ ಮಕ್ಕಳಿಗೆ ನಾವು ಒಂದು ಕನ್ನಡ ನಾಡಿನ ಒಂದು ಹೆಮ್ಮೆ ಪಡ್ತಕ್ಕಂಥ ವಿವಿಧ ಗೀತೆಗಳಿಗೆ ಒಂದು ನೃತ್ಯವನ್ನು ಮಾಡ್ತಕ್ಕಂಥ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದೇವೆ. ಇವತ್ತು ನಾವು ಒಂದು ಎರಡನೇ ಕ್ಲಾಸಿನ ಮಕ್ಕಳಿಗೆ ಈ ಒಂದು ಕನ್ನಡ ನೃತ್ಯಗಳನ್ನು ನಮ್ಮ ಮಕ್ಕಳಲ್ಲಿ ನಮ್ಮ ನಾಡಿನ ಭಾಷೆ, ಜಲ, ನೆಲದ ಬಗ್ಗೆ ಒಂದು ಅಭಿಮಾನ ಮೂಡಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಈ ಒಂದು ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದೇವೆ.
ಕನ್ನಡ ಸೊಗಡನ್ನು ತಮ್ಮ ನೃತ್ಯದಲ್ಲಿ ಮಕ್ಕಳು ಪ್ರದರ್ಶನ ಮಾಡಿದ್ರು.
ಇದರಲ್ಲಿ.
ಸಾಂಪ್ರದಾಯಿಕ ಉಡುಗೆ ತೊಡುಗೆಯಲ್ಲಿ ಮಿಂಚಿದ್ರು. ಮಕ್ಕಳ ಕಣ ಕಣದಲ್ಲೂ ಕನ್ನಡ ಡಿಂಡಿಮ ಬಾರಿಸಿತು.
ಮಕ್ಕಳ ಪೋಷಕರು ಕೂಡ ಭಾಗಿಯಾಗಿ ತಮ್ಮ ತಮ್ಮ ಮಕ್ಕಳಿಗೆ ಉತ್ಸಾಹ ತುಂಬಿದ್ರು. ಸುಂದರವಾಗಿ ಅಲಂಕಾರ ಮಾಡಿಕೊಂಡು ಬಂದ ಮಕ್ಕಳ ಖುಷಿಗೆ ಪಾರವೇ ಇರಲಿಲ್ಲ. ಕನ್ನಡ ಹಳೆಯ ಮತ್ತು ಹೊಸ ಸಿನಿಮಾಗಳ ಹಾಡಿಗೆ ಕುಣಿದು ಕುಪ್ಪಳಿಸಿದ ಸಂಭ್ರಮ ನೋಡಲು ಎರಡು ಕಣ್ಣು ಸಾಲದು. ಮುಧೋಳ ರಾಯಲ್ ಸ್ಕೂಲ್ನಲ್ಲಿ ಈ ವಿಶೇಷ ಕಾರ್ಯಕ್ರಮಕ್ಕೆ ಭಾರೀ ಮೆಚ್ಚುಗೆ ವ್ಯಕ್ತವಾಯಿತು. Run TV news, Mudhol.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಹಾಯ್, ನಮಸ್ಕಾರ ಎಲ್ರಿಗೂ. Welcome to Myra Unlimited Fashion. ಈ ದೀಪಾವಳಿ ಏನದ, ನಿಮ್ಮ ಮೈರಾದಾಗ ಹೊಸ ಕಲೆಕ್ಷನ್ಸ್ಗಳೊಂದಿಗೆ ಏನೈತಿ ನಾವು ಒಂದು ಆಫರ್ ಕೂಡ ಕೊಡ್ಲಿಕ್ಕತ್ತೀವಿ. ಟ್ರೆಂಡಿಂಗ್ ಲುಕ್ ಅಲ್ಲಿರುವಂತಹ ಬಾಯ್ ಸೆಟ್ಸ್ ಅನ್ನು ಕೊಡ್ಲಿಕ್ಕತ್ತೀವಿ. ಅದು ತ್ರಿಬಲ್ ನೈನ್ ಇಂದ ಸ್ಟಾರ್ಟ್ ಆಗ್ತದ. ಅದರಲ್ಲಿ ಈ ತರ ಸೂಟು ಬರ್ತದ, ಡಿಸೈನರ್ ಸೂಟ್ ಬರ್ತದ. ಈ ಹಬ್ಬವನ್ನ ಸಾಂಪ್ರದಾಯಿಕ ಉಡುಗೊರೆಗಳೊಂದಿಗೆ ಆಚರಿಸ್ಲಿಕ್ಕೋಸ್ಕರ ನಮ್ಮಲ್ಲಿ ಸಾಕಷ್ಟು ವೆರೈಟಿ ಕೂಡ ಇದೆ.
ಶರಾರ, ಸಲ್ವಾರ್ ಕಮೀಸ್, ಲೆಹಂಗಾ, ಕ್ರಾಪ್ ಟಾಪ್ ಸೇರಿದಂತೆ ಈ ತರಹದ ಹೆಣ್ಣು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವೇ ಇಲ್ಲಿದೆ.
ಅದೇ ರೀತಿ ಮೆನ್ ಸೆಕ್ಷನ್ ನಾಗ ನಾವು ಸಿಕ್ಸ್ ನೈನ್ಟಿ ನೈನ್ ಇಂದ ನಮ್ಮ ಪ್ರಾಡಕ್ಟ್ ಸ್ಟಾರ್ಟ್ ಮಾಡೀವಿ ಸತಿ. ಸೊ ಒನ್ ಟ್ರಿಪಲ್ ನೈನ್ ನಾಗ ಒಂದು ಚಲೋ ಬ್ರ್ಯಾಂಡ್ ಶರ್ಟು ಮತ್ತೆ ಪ್ಯಾಂಟ್ ಕೊಡ್ಲಿಕತ್ತೀವಿ.
Spykar, Being Women, Blackberry, Arrow ಬ್ರ್ಯಾಂಡ್ಗಳ ಮೇಲೆ ಡಫಲ್ ಬ್ಯಾಗ್, ಟ್ರಾಲಿ ಬ್ಯಾಗ್ ಹಾಗೂ ಸ್ಪೀಕರ್ ಸೇರಿದಂತೆ ಹತ್ತು ಹಲವಾರು ಗಿಫ್ಟ್ ನೀಡಲಾಗುತ್ತೆ.
ಈ ದೀಪಾವಳಿಯ ಪ್ರತಿ ಖರೀದಿದಾರರಿಗೆ ಸಾಕಷ್ಟು ಆಫರ್ಗಳ ಜೊತೆಗೆ ಫಿಕ್ಸ್ ಗಿಫ್ಟ್ ಮತ್ತೆ ಲಕ್ಕಿ ಡ್ರಾ ಮೂಲಕ ಸಾಕಷ್ಟು ಬಹುಮಾನಗಳನ್ನು ಗೆಲ್ಲುವಂತ ಅವಕಾಶ. ಈ ದೀಪಾವಳಿಯನ್ನ ನಿಮ್ಮ ಕುಟುಂಬದ ಸಮೇತ ಮೈರಾದೊಂದಿಗೆ ಆಚರಿಸಿ. ನಮಸ್ಕಾರ.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.